ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ ಅನ್ಕೊಂತ ನಾ ಇವತ್ತು ಎಲ್ಲಿ ಬಂದೇನಂದ್ರಪ್ಪ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಕೊಳಚಿ ಎಂಬ ಸಣ್ಣ ಹಳ್ಳಿ ಒಳಗ ಒಂದು ಡ್ಯಾಮ್ ಐತಿ. ಆ ಡ್ಯಾಮ್ ತೋರಿಸ್ಬೇಕಂತ ನಾನು ಬಂದನಿ ಕೊಳಚಿ ಡ್ಯಾಮ. ನೀವು ನೋಡ್ರಿ, ನಾನು ನಮ್ಮ ದೋಸ್ತ ಬಂದೇವಿ, ಹೆಂಗೈತಿ ನೋಡೋಣ ಬರ್ರಿ. ಬರ್ರಿ ಹಂಗಾದ್ರ ನೋಡೇ ಬಣ್ಣು. ಇವ ಬಂದ್ಬಿಟ್ಟು ನಮ್ಮ ದೋಸ್ತ, ಇದು ನನ್ನ ಅಂಬಾರಿ. ಹಾಯ್ ಮಾಡ್ಲೆ ದೋಸ್ತ, ಹಾಯ್ ಮಾಡಿದ. ಇದು ನಮ್ಮ ಅಂಬಾರಿ. ನಾವು ಫೋಟೋ ಶೂಟ್ಗೆ ಅಂತ ಬಂದಿದ್ವಿ, ಆದ್ರೆ ಇಲ್ಲಿಗೆ ಬಂದೀವಿ ನೋಡ್ರಿ. ಇದು ನಮ್ಮ ಅಂಬಾರಿ ಕೊಳಚಿ ಡ್ಯಾಮ್. ಇದು ಪೂರ ಕೊಳಚಿ ಡ್ಯಾಮ್ ರೀ. ಇದು ಈ ನಮೂನಿ ಹರಿಯಾಕತ್ತೈತಿ. ನೀವು ಒಮ್ಮೆ ಬರ್ರಿ ಇಲ್ಲಿಗೆ. ಕೊಳಚಿ ಡ್ಯಾಮ್ ಅಂತೂ ಫುಲ್ ತುಂಬೈತ್ರಿ, ನೀರ ನೀರ ಐತಿ. ಮನೆ ಮನೆ ದೊಡ್ಡ ನೀರ ಹರಿದಾಡೈತಿ ಇಲ್ಲಿ. ಇದಿಟ್ಟು ಕೊಳಚಿ ಡ್ಯಾಮ, ಇದು ರೋಡ, ಇದೆಲ್ಲ ಅದು ನಿಂಗದಾಳ ಅಂತ ಊರದ. ಇಲ್ಲಿ ಮಾತ್ರ ಫುಲ್ ನೀರ್ ಐತಿ, ಪ್ಲೇಸ್ ಮಾತ್ರ ತಿಂಡಿಲ್ ಐತಿ. ಬರ್ರಿ ನೀವು, ಹೆಂಗ್ ಹೆಂಗೈತಿ ನೋಡ್ರಿ. ನಾವಂತೂ ಫುಲ್ ಬಂದೇವಿ, ಫೋಟೋ ಗಿಟೋ ತಕೋತೇವಿ. ಇನ್ನ ಆ ಫೋಟೋ ಇನ್ ನಾವು ಒಳ ವಿಡಿಯೋದಾಗೂ ಹಾಕ್ತೀನಿ ನೋಡ್ರಿ. ಕೊಳಚಿ ಡ್ಯಾಮ್ ಅಂತೂ ಫುಲ್ ಗಿಚ್ಚ ಹರಿಯಾಕತ್ತೈತ್ರಿಪ್ಪ, ಎಲ್ಲಾರು ನೋಡ್ರಿ. ನಾವಂತೂ ಫುಲ್ ಮಸ್ತ್ ಬಗ್ಗೆ ಫೋಟೋ ತಕೊಂಡೇವಿ. ನೀವು ನೋಡ್ರಿ, ಈ ನಮೂನಿ ಹರಿಯಾಕತ್ತೈತಿ ನೀರ. ಅಲ್ಲಂತೂ ಬ್ಯಾರಿ ಹರಿಯಾಕತ್ತೈತ್ರಿ.